ಫಸ್ಟು ನೀವು ರಾಜೀನಾಮೆ ಕೊಟ್ಟು ನೈತಿಕತೆ ಬಗ್ಗೆ ಮಾತಾಡಿ. ನೈತಿಕತೆ ಅನ್ನೋದು BJPಯವ್ರ ಡಿಕ್ಷನರಿಯಲ್ಲಿ ಅವ್ರು ಅಳ್ಸೋಕೆ ಎಷ್ಟೋ ವರ್ಷಗಳಾಯಿತು. ಪ್ರಿಯಾಂಕ್ ಖರ್ಗೆ ಸಾಹೇಬರು ಪ್ರಾಮಾಣಿಕರಿದ್ದಾರೆ, ಸುಮ್ಮನೆ ಅವ್ರನ್ನ ಪರ್ಸ್ನಲ್ ಟಾರ್ಗೆಟ್ ಮಾಡ್ತಿದ್ದಾರೆ. ಈಗ BJPಯವ್ರ ತಪ್ಪುಗಳನ್ನ ಯಾರು ಎತ್ತಿ ತೋರಿಸ್ತಾರೋ ಅವ್ರನ್ನ ಟಾರ್ಗೆಟ್ ಮಾಡೋದು. ನನ್ನ ಮೇಲೆ ಇರೋ ಕೇಸ್ನ, ಅಂದರೆ ಸೆನ್ಸ್ ವಿಜಯೇಂದ್ರ ಅವ್ರ ಮೇಲೆ ಇರೋ ಕೇಸ್ನ CBI ಕೊಡಲಿ, ಅವರು ಪ್ರಾಮಾಣಿಕರಾದರೆ ಈ ಸ್ಟೇಟ್ಮೆಂಟ್ ಕೊಡಲಿ. ಅದಾದಮೇಲೆ ನಾನು ಬೇಕಾದರೆ ನಮ್ಮ ಪಾರ್ಟಿಯಲ್ಲಿ ಸರಿ ಅದ್ರ ಬಗ್ಗೆ ನಾನು ಚರ್ಚಿಸ್ತೀನಿ. ನೋಡ್ಕೊಂಡು ನನಗೆ ಗೊತ್ತಿರೋ ಪ್ರಕಾರ CT Ravi ಅವ್ರನ್ನೂ ಚೆನ್ನಾಗಿ ನೋಡ್ಕೊಂಡಿರ್ತಾರೆ.
ಅಲ್ಲ, ಇವರು
CT Ravi sir, ನಿಮಗೇನೂ ಆಗಲ್ಲ, ನಿಮ್ಮ ಜೀವಕ್ಕೆ ಏನೂ ಆಗಲ್ಲ, ನಿಮ್ಮ ಜೀವಕ್ಕೆ ನಾನು ಗ್ಯಾರಂಟಿ ಸರ್. ನಾನು ಹೊಸ ವರ್ಷದಲ್ಲಿ ದೇವರಲ್ಲಿ ಪ್ರಾರ್ಥಿಸ್ತೀನಿ, ದೇವರೇ ಈ ವರ್ಷ ಆದರೂ BJPಯವ್ರಿಗೆ ಒಳ್ಳೆ ಬುದ್ಧಿ ಕೊಡಪ್ಪ ಅಂತ.
ಗುತ್ತಿಗೆದಾರ ಸಚಿನ್ ಪಂಚಾಳ್ ಅವರ ಆತ್ಮಹತ್ಯೆ ವಿಚಾರವಾಗಿ ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಕೊಡಬೇಕು, ಜನವರಿ 3ನೇ ತಾರೀಕುವರೆಗೂ ಅವರು ಡೆಡ್ಲೈನ್ ಅನ್ನುವಂಥ ಮಾತನ್ನು ಬಿಜೆಪಿ ಹೇಳ್ತಾ ಇದೆ ಸರ್. ಇಲ್ಲದೆ ಹೋದರೆ ಉಗ್ರವಾದಂಥ ಹೋರಾಟವನ್ನು ರಾಜ್ಯಾದ್ಯಂತ ಮಾಡ್ತೇವೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ.
ಇಂಥ ಹೇಳಿಕೆ ಕೊಡೋಕ್ಕೆ ವಿಜಯೇಂದ್ರ ಅವ್ರಿಗೆ ಅರ್ಹತೆಯೇ ಇಲ್ಲ. ಪ್ರಿಯಾಂಕ್ ಖರ್ಗೆ ಸಾಹೇಬ್ರನ್ನ ಇವರು BJPಯವರೆಲ್ಲ ಪರ್ಸ್ನಲ್ ಟಾರ್ಗೆಟ್ ಮಾಡ್ತಿದ್ದಾರೆ. ಯಾವ ಕಾರಣಕ್ಕೆ ರಾಜೀನಾಮೆ ಕೊಡಬೇಕು? ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡಲ್ಲ. ವಿಜಯೇಂದ್ರ ಅವರೇ, ನಿಮ್ಮ ಅಫಿಡವಿಟಲ್ಲೇ ನೀವು ಮೆನ್ಷನ್ ಮಾಡಿದ್ದೀರಲ್ಲ, ನಿಮ್ಮ ಮೇಲೆ ಮನಿ ಲಾಂಡ್ರಿಂಗ್ ಕೇಸ್ ಇದೆಯಲ್ಲ, ನೀವು ಹೆಂಗೆ ರಾಜ್ಯಾಧ್ಯಕ್ಷರಾದ್ರಿ? ನೀವು ಯಾವ ಮುಖ ಇಟ್ಕೊಂಡು ರಾಜ್ಯದಲ್ಲಿ ಓಡಾಡ್ತಿದ್ದೀರಾ? ತಮ್ಮ ತಂದೆಯವರು ಮುಖ್ಯಮಂತ್ರಿಗಳಾಗಿದ್ದಾಗ ಅದೇ ನಿಮ್ಮ ಪಕ್ಷದವರು ಹೇಳ್ದಂಗೆ ಅದೇನೋ ಸಿಗ್ನೇಚರ್ ಕಾಪಿ ಮಾಡಿದ್ರಂತೆ. ನಾನು ಹೇಳಿಲ್ಲ ಸರ್, ನಿಮ್ಮ ಪಾರ್ಟಿಯವ್ರು ಹೇಳ್ತಾರಲ್ಲ. ಮತ್ತು ತಮಗೆ ಯಾವ ನೈತಿಕತೆ ಇದೆ ರಾಜ್ಯಾಧ್ಯಕ್ಷರಾಗೋದಕ್ಕೆ? ಫಸ್ಟು ನೀವು ರಾಜೀನಾಮೆ ಕೊಟ್ಟು ನೈತಿಕತೆ ಬಗ್ಗೆ ಮಾತಾಡಿ. ನೈತಿಕತೆ ಅನ್ನೋದು BJPಯವ್ರ ಡಿಕ್ಷನರಿಯಲ್ಲಿ ಅವ್ರು ಅಳ್ಸೋಕೆ ಎಷ್ಟೋ ವರ್ಷಗಳಾಯಿತು. ಈ ಹೊಸ ವರ್ಷದಲ್ಲಾದರೂ ವಿಜಯೇಂದ್ರ ಅವ್ರಿಗೆ, BJPಯವ್ರಿಗೆ ದೇವರು ಒಳ್ಳೆ ಬುದ್ಧಿ ಕೊಡಲಿ ಅಂತ ಪ್ರಾರ್ಥಿಸ್ತೇನೆ. ಪ್ರಿಯಾಂಕ್ ಖರ್ಗೆ ಸಾಹೇಬರು ಪ್ರಾಮಾಣಿಕರಿದ್ದಾರೆ, ಸುಮ್ಮನೆ ಅವ್ರನ್ನ ಪರ್ಸ್ನಲ್ ಟಾರ್ಗೆಟ್ ಮಾಡ್ತಿದ್ದಾರೆ. ಈಗ BJPಯವ್ರ ತಪ್ಪುಗಳನ್ನ ಯಾರು ಎತ್ತಿ ತೋರಿಸ್ತಾರೋ ಅವ್ರನ್ನ ಟಾರ್ಗೆಟ್ ಮಾಡೋದು. ಎಲ್ಲಿ ಸಾಕ್ಷಿ ಎಲ್ಲಿದೆ? ಅವ್ರಿಗೆ ತಾಕತ್ತಿದ್ರೆ ಸಾಕ್ಷಿಗಳು ಕೊಟ್ಟು ಮಾತಾಡೋಕ್ಕೆ ಕೇಳಿ. ಆಪ್ತ ಅನ್ನೋ ಕಾರಣಕ್ಕೆ ಇವ್ರು ಇದು ಮಾಡ್ತಾರೆ. ಹಂಗೆಲ್ಲ ರಾಜಕಾರಣ ನಡೆಯಲ್ಲ. ವಿಜಯೇಂದ್ರ ಅವರೇ, ಫಸ್ಟ್ ನೀವು ರಾಜೀನಾಮೆ ಕೊಡಿ ನಿಮ್ಮ ಮೇಲೆ ಇರೋ ಕೇಸುಗಳಿಗೆ, ಮತ್ತೆ ನಮ್ಮ ಬಗ್ಗೆ ಯೋಚನೆ ಮಾಡೋಣ.
ಜನವರಿ 4ನೇ ತಾರೀಕು ಅವರು.
ಈಗ CBI ಕೊಡಿ ಅಂತ ಅವ್ರು ಹೇಳ್ತಾ ಇರುವಂಥದ್ದು, ತಪ್ಪು ಮಾಡಿಲ್ಲ ಅಂದ್ರೆ CBI ಕೊಡ್ಬೋದಲ್ಲ ಅನ್ನೋದು ನೀವು.
ಅಲ್ಲ, ಒಂದು ಕೆಲಸ ಮಾಡಿ, ಈಗ ಅವರು ಮನಿ ಲಾಂಡ್ರಿಂಗ್ ಕೇಸ್ ಇದೆಯಲ್ಲ, ದಯವಿಟ್ಟು ವಿಜಯೇಂದ್ರ ಅವರು ಅವ್ರ ಮೇಲೆ ಇರೋ ಕೇಸ್ನು CBI ಕೊಡೋಕ್ಕೆ ಕೇಳಕ್ಕೆ ಕೇಳ್ಬಿಡಿ. ಅವ್ರು ಫಸ್ಟು ನನ್ನ ಮೇಲೆ ಇರೋ ಕೇಸ್ನ, ಅಂದರೆ ಸೆನ್ಸ್ ವಿಜಯೇಂದ್ರ ಅವ್ರ ಮೇಲೆ ಇರೋ ಕೇಸ್ನ CBI ಕೊಡಲಿ, ಅವರು ಪ್ರಾಮಾಣಿಕರಾದರೆ ಈ ಸ್ಟೇಟ್ಮೆಂಟ್ ಕೊಡಲಿ. ಅದಾದಮೇಲೆ ನಾನು ಬೇಕಾದರೆ ನಮ್ಮ ಪಾರ್ಟಿಯಲ್ಲಿ ಸರಿ ಅದ್ರ ಬಗ್ಗೆ ನಾನು ಚರ್ಚಿಸ್ತೀನಿ.
ಅಲ್ಲ, ಮನಿ ಲಾಂಡ್ರಿಂಗು ಪ್ಲಸ್ ಸಾವು ಎರಡನ್ನೂ ಕಂಪೇರ್ ಮಾಡ್ತಿದ್ದೀರಾ ನೀವು?
ಸರ್, ನಾನು ನೋಡಿ, ಈ ಸಾವಿಗೆ ನಮ್ಮ ಪ್ರಿಯಾಂಕಾ ಸಾಹೇಬರು ಯಾವ ಥರ ಕಾರಣ ಅನ್ನೋದು ಎಲ್ಲಾದರೂ ಸಾಕ್ಷ್ಯ ಇದೆಯಾ? ಡೆತ್ ನೋಟಲ್ಲಿ ಹೆಸರಿದೆಯಾ? ಡೆತ್ ನೋಟಲ್ಲಿ ಏನಾದರೂ ಹೆಸರಿದೆಯಾ? ಇವ್ರು ಏನಾದರೂ ಮಾತಾಡಿದ್ರೆ ಈಶ್ವರಪ್ಪನವ್ರ ಹೆಸರು ತರ್ತಾರೆ. ಈಶ್ವರಪ್ಪನವರು ಆ ಸಾವಿಗೆ ಕಾರಣರಾಗಿದ್ದರು. ಅದು BJPಯವ್ರಿಗೂ ಗೊತ್ತಿತ್ತು, ಈಶ್ವರಪ್ಪನವ್ರಿಗೂ ಗೊತ್ತಿತ್ತು. ತಪ್ಪು ಮಾಡಿದ್ದೀವಿ ಅಂತ ಗೊತ್ತಾಗ ನೈತಿಕತೆ ಮೇಲೆ ರಾಜೀನಾಮೆ ಕೊಡ್ತಾರೆ. ನಾವು ತಪ್ಪೇ ಮಾಡದೇ ಇದ್ದಾಗ ಯಾವ ನೈತಿಕತೆ ಮೇಲೆ ರಾಜೀನಾಮೆ ಕೊಡ್ಬೇಕು ಸರ್?
ಡೆತ್ ನೋಟಲ್ಲಿ ಕೂಡ
ಆಮೇಲೆ ಬಿ ರಿಪೋರ್ಟ್ ಬಂತಲ್ಲ ಸರ್ ಅವರ ಪ್ರಕರಣದಲ್ಲಿ, ಈಶ್ವರಪ್ಪ ಪ್ರಕರಣದಲ್ಲಿ
ಹಾಂ,
ಏನೋ ಅವ್ರ ಪಾತ್ರ ಇಲ್ಲ ಅಂತ ರಿಪೋರ್ಟ್ ಬಂತಲ್ಲ ಸರ್.
ಅವ್ರ ಪಾತ್ರ ಇಲ್ಲ ಅನ್ನೋ ಬಿ ರಿಪೋರ್ಟ್ ಬಂತಲ್ಲ ಅದು.
ಬಿ ರಿಪೋರ್ಟ್ ಬರೋದಾದರೆ ಹಾಗಾದರೆ ಅವತ್ತು ಯಾವ ಅವ್ರ ಪಾರ್ಟಿಯಲ್ಲೇ ಒಳೆ ಹೊಡಿಬೇಕಾಗಿತ್ತು ಈಶ್ವರಪ್ಪನವ್ರಿಗೆ. ಇಂಥ ಒಳೆ ಹೊಡೆದ್ರು ಪ್ರಿಯಾಂಕ್. ಈಗ ಚರ್ಚೆ ನಾವು CID ಕೊಡ್ತೀವಿ ಅಂತ ಹೇಳಿದಾರಲ್ಲ ನಮ್ಮ ಸರ್ಕಾರ, ನೋಡೋಣ ಏನಾಗುತ್ತೆ.
ಅಲ್ಲ, ಡೆತ್ ನೋಟಲ್ಲಿ ಕೂಡ ಅವ್ರನ್ನ ಭೇಟಿ ಮಾಡಿಸಿದ್ರು.
ಸುಪಾರಿ ಕಿಲ್ಲರ್ ಅನ್ನೋದು ಕೂಡ ಈಗ ಅವ್ರಿಗೆ ಟ್ಯಾಗ್ ಲೈನ್ ಆಗ್ತಾ ಇದೆ ಅವರಿಗೆ, ಪ್ರಿಯಾಂಕ್ ಖರ್ಗೆ ಅವರಿಗೆ
ಯಾರಿಗೆ ಹಂಗೆ
ಬಿಜೆಪಿ ಪೋಸ್ಟರ್ ಅಭಿಯಾನ ಮಾಡ್ತಾ ಇದೆ ಆ ಥರ, ಆ ರೀತಿಯಲ್ಲಿ, ಆ ಹೆಸರಲ್ಲಿ.
ಮಾಡ್ತಾ ಇದೆ. ಅಂದ್ರೆ
ಸರ್? ನೋಡಿ, ನೀವು ಒಂದು ಗಮನಿಸಿ, PSIಯಿಂದ ಕೋವಿಡಿಂದ ಇದರಲ್ಲಿ ಎಕ್ಸ್ಪೋಸ್ ಮಾಡೋದ್ರಲ್ಲಿ ನಮ್ಮ ಪ್ರಿಯಾಂಕಾ ಸಾಹೇಬರು ತುಂಬ ಮುಂಚೂಣಿಯಲ್ಲಿದ್ದರು. ಈಗ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಅವ್ರು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇ, ಪ್ರಿಯಾಂಕಾ ಸಾಹೇಬ್ರ ಜೊತೆ ನಾವೆಲ್ಲ ಇದ್ದೀವಿ. ನಾವೆಲ್ಲ MLAಗಳು, ಮಿನಿಸ್ಟ್ರುಗಳು ಸಾಹೇಬ್ರ ಜೊತೆ ಗಟ್ಟಿಯಾಗಿ ನಿಂತಿದ್ದೀವಿ. BJPಯವ್ರು ಯಾವ ಷಡ್ಯಂತ್ರಕ್ಕೂ ನಾವು ಎದರಲ್ಲ. ಪ್ರಿಯಾಂಕಾ ಸಾಹೇಬರು ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡಲ್ಲ. ಅವ್ರು ಎಷ್ಟೇ ಒತ್ತಡ ಹೇಳಿದ್ರು ನಮ್ಮಂಥ MLAಗಳು ನಾವು ಪ್ರಿಯಾಂಕಾ ಸರ್ ಜೊತೆ ಇದ್ದೀವಿ. ನಾವೆಲ್ಲ ಈ ಜನ್ರೇಷನ್ ಲೀಡರ್ಸ್ ಏನಿದ್ದೀವಿ, ನಾವೆಲ್ಲರೂ ಪ್ರಿಯಾಂಕಾ ಸರ್ ಜೊತೆ. ನಮಗೆ ಗೊತ್ತು ಸರ್ ಇಶ್ಯೂ ಏನು ಅಂತ. ಸರ್, ಅವರು ರೂರಲ್ ಡೆವಲಪ್ಮೆಂಟಲ್ಲಿ ಅವ್ರು ಮಾಡ್ತಿರೋ ರೆವಲ್ಯೂಷನರಿ ಚೇಂಜಸ್ ಏನಂತ ನಮಗೆ ಗೊತ್ತು. ನಮ್ಮ ಕೆಲಸಗಳನ್ನ ಈಗ ನಾನು ಸಿಸ್ಟಮಲ್ಲೇ ಇದ್ದೀನಿ.
ಬಿಜೆಪಿ ಶಾಸಕರಿಗೆ ಅರ್ಥ ಆಗ್ತಿಲ್ಲ ಸರ್ ಆ ವಿಚಾರ ಅಂತ ನೀವು ಹೇಳ್ತಾ ಇದ್ರಿ ರೆವಲ್ಯೂಷನ್ನು.
ಏನು ಸರ್, BJP ಎಲ್ಲ ಶಾಸಕರು ಇದ್ದಾರೆ ಆ ಹೋರಾಟದಲ್ಲಿ, ಬರೀ ವಿಜಯೇಂದ್ರ ಅವರು ಇದ್ದಾರೆ. ಹೋಗ್ಲಿ, ವಿಜಯೇಂದ್ರ ಅವ್ರಿಗೆ BJP ಮೇಲೆ ಹಿಡ್ತಾ ಬಂದಿದೆಯಾ?
ಹ್ಞೂ
ನಮ್ಮ ಕಾಂಗ್ರೆಸ್ ಅವ್ರ ಕತೆ ಬಿಡಿ ಸರ್, BJP ಅವರು ಅವ್ರ ಮಾತು ಕೇಳ್ತಾರಾ? ಕೇಳಲ್ಲ. ಹೋಗ್ಲಿ, ಅವ್ರ ಪಾರ್ಟಿ ಕ್ಯಾಡ್ರಲ್ಲಿ ಅವ್ರ ಗೌರವ ಇದೆಯಾ? ಫಸ್ಟು ಯತ್ನಾಳ್ ಬಾಯಿ ಮುಚ್ಚಕ್ಕೆ ಕೇಳಿ, ಮತ್ತೆ ನಮ್ಮ ಬಗ್ಗೆ ಮಾತಾಡಲಿ.
ಹ್ಞೂ
ರಾಜ್ಯ ನಾನೇ ಅವ್ರ ಪ್ಲೇಸಲ್ಲಿ ಇದ್ದಿದ್ರೆ 10 ನಿಮಿಷಕ್ಕೆ ಸಸ್ಪೆಂಡ್ ಮಾಡಿ ಬಿಸಾಕ್ತಿದ್ದೆ, ಯತ್ನಾಳ್ ಆಗಲಿ ಇನ್ನೊಬ್ರಾಗಲಿ.
ಹ್ಞೂ
ಅಂತ ದಮ್ ತೋರಿಸೋ ಲೀಡ್ರ್ ವಿಜಯೇಂದ್ರ ಆಗಿದ್ದಿದ್ರೆ ನಾನು ಒಪ್ತಿದ್ದೆ.
ಹ್ಞೂ
ಎಲ್ಲ ಸ್ಮಾರ್ಟ್ ರಾಜಕಾರಣ ಮಾಡಿದ್ರೆ, ನಾನೇ ಸ್ಟೇಟ್ ಪ್ರೆಸಿಡೆಂಟ್ ಪ್ಲೇಸಲ್ಲಿ ವಿಜಯೇಂದ್ರ ಪ್ಲೇಸಲ್ಲಿ ಇದ್ದಿದ್ರೆ ಯತ್ನಾಳ್ ಅವ್ರನ್ನ ಸಸ್ಪೆಂಡ್ ಮಾಡ್ತಿದ್ದೆ.
ನೀವೇ ಏನಾದ್ರು KPCC ಅಧ್ಯಕ್ಷರಾದ್ರೆ ಈಗ ಪ್ರಿಯಾಂಕಾ ಖರ್ಗೆ ಅವ್ರನ್ನ ಏನಾದ್ರು ಮಾಡ್ತಿದ್ರ?
ಅವೆಲ್ಲ ಇವೆಲ್ಲ ನೀವೆಲ್ಲ
ಅಲ್ಲ ಅಲ್ಲ
ಅಲ್ಲಲ್ಲ, ನೀವು BJP ಅಧ್ಯಕ್ಷರಾದ್ರೆ ಹೇಳ್ತಾ ಇದ್ದೀರಲ್ಲ.
ನಾನು ಪಕ್ಷದ ಸಾಮಾನ್ಯ ಕಾರ್ಯಕರ್ತ, ನಾನು ಅವ್ರ ಬಗ್ಗೆ ಮಾತಾಡ್ತಿದ್ದೀನಿ. ಯಾಕೆಂದರೆ ಅವ್ರಿಗೆ ವಿಜಯೇಂದ್ರ ಅವ್ರಿಗೆ ದಮ್ಮಿದ್ರೆ ಯತ್ನಾಳ್ ಸಾಹೇಬ್ರನ್ನ ಸಸ್ಪೆಂಡ್ ಮಾಡಲಿ, ಮತ್ತೆ ನಮ್ಮ ಬಗ್ಗೆ ಮಾತಾಡಲಿ.
ಸರಿ, ಇನ್ನೊಂದು ಸರ್, ಈಗ ಸಿಟಿ ರವಿಯವ್ರಿಗೆ ಒಂದು ನಿನ್ನೆ ದೂರು ಕೊಟ್ಟಿದ್ದಾರೆ DGಗೆ.
ಹ್ಞೂ
DK Shivakumar ಮತ್ತು ಹೆಬ್ಬಾಳ್ಕರ್ ಅವರು ಪೊಲೀಸರ ಮೇಲೆ ಪ್ರಭಾವ ಬೀರಿದ್ದಾರೆ.
ಹ್ಞೂ ಹ್ಞೂ
ಅವರು ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು, ಹಾಗಾಗಿ ನನ್ನ ರಾತ್ರಿ ಹಿಡಿಯುವಂಥ ತಿರುಗಿಸುವಂಥ ಕೆಲಸಗಳಾಯಿತು, ನನಗೆ ರಕ್ಷಣೆ ಕೊಡಲಿಲ್ಲ ಪೊಲೀಸು. ಅವ್ರು ಇನ್ಸ್ಟ್ರಕ್ಷನ್ ಕೊಟ್ಟಿದ್ರೆ ಆ ಇನ್ಸ್ಟ್ರಕ್ಷನ್ ಕೊಟ್ಟವ್ರ ಮೇಲೆ ಕ್ರಮ ಆಗ್ಬೇಕು ಅನ್ನುವಂಥದ್ದನ್ನ.
ಆಗುತ್ತೆ ಸರ್. ಈಗ CID ಕೊಟ್ಟಿದ್ದಾರೆ, ಅವ್ರು ಬೆಳಗಾವಿಗೂ ಹೋಗಿದ್ದಾರೆ, ತನಿಖೆ ನೀವು ಪಾರದರ್ಶಕವಾಗೇ ನಡೆಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೋರ್ಟ್ ಇದೆ CT Ravi ಅವ್ರಿಗೆ, ಕೋರ್ಟಲ್ಲಿ ಒಂದು ಪ್ರೈವೇಟ್ ಕಂಪ್ಲೇಂಟ್ ಲಾಡ್ಜ್ ಮಾಡಲಿ.
ಹ್ಞೂ
ನಾನು ಹೇಳೋದು ಪ್ರೈವೇಟ್ ಕಂಪ್ಲೇಂಟ್ ನೋಡಿ, ಯಾವತ್ತೂ ನೋಡಿ ಒಂದು ಎಕ್ಸಾಂಪಲ್ ಹೇಳ್ತೀನಿ.
ಕೋರ್ಟಿಗೆ ಹೋಗ್ಬೇಕು.
5 ವರ್ಷದಿಂದ ನನಗೂ ಇಂಥ ಒಂದು ಅನುಭವ ಆಗಿತ್ತು.
ಹ್ಞೂ
ನಾನು ಯಾರ ವಿರುದ್ಧನೋ ಮಾತಾಡಿದೆ ಅಂತ ಒಬ್ಬರನ್ನ ನಾನು ಕಳೆದ ಚುನಾವಣೆಯಲ್ಲಿ ಒಬ್ಬರನ್ನ ಸೋಲಿಸಿದೆ.
ಹ್ಞೂ ಹ್ಞೂ
ಅವ್ರು ಏನು ಮಾಡಿದ್ರು, ನನ್ನನ್ನು ಅರೆಸ್ಟ್ ಮಾಡಿಸಿದ್ರು.
ಹ್ಞೂ ಹ್ಞೂ
ನನ್ನನ್ನು ಅರೆಸ್ಟ್ ಮಾಡಿಸಿ ನೀವು ನಂಬಲ್ಲ, 6 ತಾಸು ಸುತ್ತಾಕ್ಸಿದ್ದಾರೆ ಚಿಕ್ಕಬಳ್ಳಾಪುರ ಸುತ್ತು.
ಹ್ಞೂ ಹ್ಞೂ ಹ್ಞೂ
ನನ್ನ 5 ವರ್ಷದಿಂದ ನನ್ನ ಮೇಲೆ FIR ಏನಾಗಿರಲಿಲ್ಲ, ತಾಲೂಕು ಆಫೀಸಲ್ಲಿ 107 ಆಗಿತ್ತು, ಶಾಂತಿಗೆ ಭಂಗ ಬರುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ ಆ ಕೇಸಿಟ್ಟವ್ರ ಶಾಂತಿಗೆ ನಾನು ಭಂಗ ತಂದೆ ಮೊನ್ನೆ ಚುನಾವಣೆಯಲ್ಲಿ.
ಹ್ಞೂ
ನನ್ನನ್ನು 5-6 ತಾಸು ಸುತ್ತಾಕ್ಸಿದ್ರು.
ಹ್ಞೂ
ಯಾಕೆಂದರೆ ಅವ್ರು ಏನು ಹೇಳಿದ್ರು, ಅಲ್ಲಿಂದ ಅಲ್ಲಿ ಕರ್ಕೊಂಡೋದ್ರು, ಟೀಗೆ ಅರ್ಧ ಗಂಟೆ ಹಾಕಿದ್ರು, ಕಾಫಿಗೆ ಅರ್ಧ ಗಂಟೆ ಹಾಕಿದ್ರು, ತಿಂಡಿಗೆ ಅರ್ಧ ಗಂಟೆ ಹಾಕಿದ್ರು, ಅಲ್ಲಿ ಇರಪ್ಪ ಸ್ವಲ್ಪ ಫ್ರೆಶ್ ಅಪ್ ಆಗಪ್ಪ ಅಂತ ಅಲ್ಲಿ ಅರ್ಧ ಗಂಟೆ ಹಾಕಿದ್ರು.
ಚೆನ್ನಾಗಿ ನೋಡ್ಕೊಂಡ್ರ ಸರ್ ಪೊಲೀಸರು?
ಅದನ್ನು ನೋಡ್ಕೊಂಡು ನನಗೆ ಗೊತ್ತಿರೋ ಪ್ರಕಾರ ಸಿ.ಟಿ.
ಅಲ್ಲ, ಇವರು
ರವಿ ಅವ್ರನ್ನೂ ಚೆನ್ನಾಗಿ ನೋಡ್ಕೊಂಡಿರ್ತಾರೆ.
ಮಿಡ್ ನೈಟಲ್ಲಿ ಸರ್.
ಅಲ್ಲ, ಈಗೂ ಅಡ್ಡ ಬಂದಿರುತ್ತೆ, ಅವ್ರು ಒಪ್ಕೊಳಕ್ಕೆ ಆಗ್ತಿರಲ್ಲ.
ಆದ್ರೆ ನಿಮ್ಮ ಗೌರ್ಮೆಂಟು ಸೆಕ್ಯೂರಿಟಿ ಸಂಬಂಧ ಬಂದ್ರೆ ಕಬ್ಬನ್ ಗೆದ್ದಿಲ್ಲ ಕರೆಕ್ಟಾಗಿ ಸೆಕ್ಯೂರಿಟಿ ಕೊಡ್ತೀರಾ ಅಂತ ಅವ್ರು ಹೇಳ್ತಾ ಇರೋದು.
ಇಲ್ಲ, ನಾನು ವೈಯಕ್ತಿಕವಾಗಿ ಒಂದು ಮಾತಂತೂ ಹೇಳಬಲ್ಲೆ, ಸಿ.ಟಿ. ರವಿ ಸರ್, ನಿಮಗೇನೂ ಆಗಲ್ಲ, ನಿಮ್ಮ ಜೀವಕ್ಕೆ ಏನೂ ಆಗಲ್ಲ, ನಿಮ್ಮ ಜೀವಕ್ಕೆ ನಾನು ಗ್ಯಾರಂಟಿ ಸರ್.
ತುರ್ತು ಪರಿಸ್ಥಿತಿ ಇದೆ ಅಂತ ಸರ್ ರಾಜ್ಯದಲ್ಲಿ ಅವರೇ ಈಗ ಹೇಳಿದ್ದಾರೆ.
ತುರ್ತು ಪರಿಸ್ಥಿತಿ ಅಂದರೆ ಬೇರೆ ಥರ ಇರುತ್ತೆ ಮೇಡಮ್. ತುರ್ತು ಪರಿಸ್ಥಿತಿ ಅಂದರೆ ಕೇಂದ್ರ ಸರ್ಕಾರದವ್ರು ಮಾಡ್ತಿದಾರಲ್ಲ ಮಾಧ್ಯಮದ ಮೇಲೆ, ಅದು ತುರ್ತು ಪರಿಸ್ಥಿತಿ.
ಹ್ಞೂ ಹ್ಞೂ
ತುರ್ತು ಪರಿಸ್ಥಿತಿ ಕರ್ನಾಟಕದಲ್ಲಿಲ್ಲ. ನಾನು ಅಂದರೆ ನಾನು MLA, ಅವ್ರು MLC. C.T. Ravi ಅವ್ರಿಗೇನಾದರೂ ಅಷ್ಟು ಜೀವದ ಮೇಲೆ ಆತಂಕ ಇದ್ದರೆ ಸರ್, ನಾನು ನಮ್ಮ ಸರ್ಕಾರದ ಪರವಾಗಿ ನಿಮ್ಮ ಜೀವಕ್ಕೆ ನಾನು ಹೊಣೆಯಾಗಿರ್ತೀನಿ, ತಲೆ ಕೆಡಿಸ್ಕೋಬೇಡಿ ಸರ್.
ಇನ್ನೊಂದು ಸರ್, ಈಗ ನಿರ್ಮಲಾ ಸೀತಾರಾಮನ್ ಒಂದು ಮಾತು ಹೇಳಿದ್ದಾರೆ, ಪೆಟ್ರೋಲನ್ನು ನಾವು GST ವ್ಯಾಪ್ತಿ ತರೋಕ್ಕೆ ಸಿದ್ಧರಿದ್ದೇವೆ, ಆದರೆ ರಾಜ್ಯಗಳು ಒಪ್ತಾ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಸರ್, ಈಗ ನಮ್ಮದು ಫೆಡರಲ್ ಸಿಸ್ಟಮ್ಮು. ಫೆಡರಲ್ ಸಿಸ್ಟಮಲ್ಲಿ 3 ಲಿಸ್ಟ್ ಇದೆ: state list, central list, concurrent list. State ಲಿಸ್ಟಲ್ಲಿರೋ ಸಬ್ಜೆಕ್ಟ್ಸ್ಗೆ ನಾವು ತೀರ್ಮಾನ ತೊಗೊತೀವಿ, ಸೆಂಟರ್ ಲಿಸ್ಟಲ್ಲಿರೋ ಸಬ್ಜೆಕ್ಟ್ಸ್ನ ಅವ್ರು ತೀರ್ಮಾನ ತೊಗೊತಾರೆ. ಕಾನ್ಕರೆಂಟ್ ಲಿಸ್ಟ್ ಅಂದರೆ ಸ್ಟೇಟು ಸೆಂಟರು ಇಬ್ಬರು ತೀರ್ಮಾನ ತೊಗೊತೀವಿ, ಆದರೆ ಸೆಂಟರ್ ತೀರ್ಮಾನನೇ ಫೈನಲಿ ಗೆಲ್ಲೋದು. ಈಗ ಅವ್ರ ಅಧಿಕಾರದಲ್ಲಿರೋ ಸ್ಟೇಟ್ಸು ಇದ್ದಾವೆ, ಸೊ ಅವ್ರು ತರಲಿ ನೋಡೋಣ, ಎಲ್ಲ ಸ್ಟೇಟ್ಸು BJPಯಲ್ಲಿರೋ ಸ್ಟೇಟ್ಸ್ನ ಒಪ್ಸ್ಕೊಂಡು ಬರಲಿ. ಈಗ ಮೊನ್ನೆ ಯಾವುದೋ one nation one election bill ಯಾವ ಧೈರ್ಯದ ಮೇಲೆ ಪಾಸ್ ಮಾಡಿದ್ರು ಅವರು? ನಂಬರ್ ಇತ್ತ ಅವ್ರ ಹತ್ರ? ಮೆಜಾರಿಟಿ ನಂಬರ್ ಇತ್ತು. ಅವ್ರೇನು ಗೊತ್ತಾ, ಬೇರೆ ಪಾರ್ಟಿಗಳನ್ನ ಜನರ ಮುಂದೆ ವೀಕ್ ಮಾಡಬೇಕು. ಇತ್ತ ಮೆಜಾರಿಟಿ ಇತ್ತ ಪಾಸ್ ಮಾಡೋಕ್ಕೆ? ನಂಬರ್ ಇಲ್ಲ ಅಂತ ಗೊತ್ತಿದ್ರು ಬಿಲ್ ಯಾಕೆ ಟೇಬಲ್ ಮಾಡಿದ್ರು ಪಾರ್ಲಿಮೆಂಟಲ್ಲಿ? ಅಂದರೆ they want to project. ಈ ನಾಟ ಎಲ್ಲ ನಡೆಯಲ್ಲ. ನೆಕ್ಸ್ಟ್ 2029 ಇಂಡಿಯಾ ಇಂಡಿಯಾದೇ ಅಷ್ಟು ಮಾತು.
ಹ್ಞೂ ಹ್ಞೂ ಅಧಿಕಾರಕ್ಕೆ ಬರುತ್ತೆ.
ಇಂಡಿಯಾ ಇಂಡಿಯಾದೇ
ಹ್ಞೂ ಓಕೆ.
ಅಲ್ಲ, 3 ಟರ್ಮಿಂದ ಹೇಳ್ಕೊ ಬಂದ್ರೆ ಅದು ಹಂಗೆ ಆಗೋಯ್ತಲ್ಲ ಸರ್, NDAನೇ ಆಗೋಯ್ತು, ಇಂಡಿಯಾ ಆಗ್ಲೇ ಇಲ್ಲ.
ಅಷ್ಟು ಮಾತು. ಇಲ್ಲ sir, INDI bloc India bloc form ಆಗಿದ್ದು ಮೊನ್ನೆ.
ಅಲ್ಲ, ಈಗ ಇಂಡಿಯಾ ಬ್ಲಾಕ್ ಅಲ್ಲಿ ಕಾಂಗ್ರೆಸ್ನೇ ಕಿಕ್ಔಟ್ ಮಾಡಬೇಕು ಅಂತ ಎಲ್ಲ ಮಾತಾಡ್ತಾ ಇದ್ದಾರೆ, ಕಾಂಗ್ರೆಸ್ ಜೊತೆ ಮುಂದುವರಿಬಾರ್ದು ಅಂತ.
ಇಲ್ಲ, ಹಾಗೇನಿಲ್ಲ, ಇಲ್ಲ ಇಲ್ಲ ಹಾಗೇನಿಲ್ಲ, ಎಲ್ಲ ನಾವು ಅಣ್ಣ ತಮ್ಮಂದ್ರಿದ್ದಂಗೆ ಸರಿ ಮಾಡ್ಕೊಂಡು ಹೋಗ್ತೀವಿ
ನೀವು ನೋಡಿದ್ರೆ ಇಂಡಿಯಾ ಇಂಡಿಯಾನೇ ಅಂತೀರಿ, ಕಾಂಗ್ರೆಸ್ಸೇ ಇರಬಾರ್ದು ಅಲ್ಲಿ ಅಂತ ಉಳಿದವರೆಲ್ಲ ಸೇರ್ಕೊಂಡು.
ಅಲ್ಲ, ಫಸ್ಟ್ ನೀವೇ ಸರಿ ಇಲ್ವಲ್ಲ ಸರ್, ಇನ್ನೊಬ್ಬರನ್ನ ಹೆಂಗೆ ಎದುರಿಸ್ತೀರಿ ಅಂತ.
ಸರ್. ಇಲ್ಲ, ಹಾಗೇನಿಲ್ಲ,
ನಿಮ್ಮ ನಂಬಕ್ಕೆಲ್ಲ ಲೀಡರ್ಶಿಪ್ ನಂಬಕ್ ರೆಡಿ ಇಲ್ಲ, ನ್ಯಾಷನಲ್ ಪಾರ್ಟಿನ ಸೈಡ್ ಇಟ್ಟು ನಾವು ಹೋಗೋಣ, ಬೇಡ ಕಾಂಗ್ರೆಸ್ ಅಂತಾರೆ.
ಇಲ್ಲ ಇಲ್ಲ. ನೋಡಿ ಸರ್, ರಾಜಕಾರಣದಲ್ಲಿ ಶಾಶ್ವತ ಮಿತ್ರರೂ ಇರಲ್ಲ, ಶಾಶ್ವತ ಶತ್ರುಗಳು ಇರಲ್ಲ. ಸಂದರ್ಭಕ್ಕೆ ತಕ್ಕಂತೆ ರಾಜಕಾರಣ ಒಂದೇ ನೋಡಿ, ಫ್ರೆಂಡ್ಸ್ ಯಾರು ಎನಿಮೀಸ್ ಯಾರು ಅಂತ ಸಂದರ್ಭ ಡಿಸೈಡ್ ಮಾಡೋದು ಅಲ್ವಾ?
ಒಟ್ಟು ದೇಶದಲ್ಲಿ ಬಹುತೇಕ ರಾಜ್ಯಗಳು ರಿಜೆಕ್ಟೆಡ್ ಗೂಡ್ಸ್ ತರ ಆಗಿದೆ ಕಾಂಗ್ರೆಸ್ ಅಂತ.
ಅಲ್ಲ, ನಿಮಗಿದೆ ಯಾಕೋ ಮಿತ್ರರು ಶತ್ರುಗಳು ಕಳೆದ ಲೋಕಸಭಾ ಚುನಾವಣೆಯಿಂದ ಅನುಭವಕ್ಕೆ ಬಂದಂಗಿದೆ ಸರ್.
ಈಗ ಚಂದ್ರಬಾಬು ಅವರು BJPನ ದೂರ ಇಟ್ಟಿದ್ರು, ಈ ಬಾರಿ ಹತ್ರ ಹೋಗಿದ್ದಾರೆ. ಅವ್ರು ಯಾವಾಗ ದೂರ ಬರ್ತಾರೋ ನನಗಂತೂ ಗೊತ್ತಿಲ್ಲ. ಏನೇನಾಗುತ್ತೋ ನೋಡೋಣ. ಖಂಡಿತವಾಗೂ ಒಳ್ಳೇದಾಗುತ್ತೆ. ನಾನು ಹೊಸ ವರ್ಷದಲ್ಲಿ ದೇವರಲ್ಲಿ ಪ್ರಾರ್ಥಿಸ್ತೀನಿ, ದೇವರೇ ಈ ವರ್ಷ ಆದರೂ BJPಯವ್ರಿಗೆ ಒಳ್ಳೆ ಬುದ್ಧಿ ಕೊಡಪ್ಪ ಅಂತ. Thank you sir.
Thank.